ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಕಂಪನಿ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಇಂಪಾರ್ಟೆಂಟ್ ಯಾಕೆ ಅಂತಂದ್ರೆ ನಮ್ಮ ಸ್ಟಾಕ್ ಮಾರ್ಕೆಟ್ ನ ನಂಬರ್ ಒನ್ ಕಂಪನಿ ಆಗಿರುವಂತಹ ಅಕಾರ್ಡಿಂಗ್ ಟು ಮಾರ್ಕೆಟ್ ಕ್ಯಾಪ್ ಅದರ ಓನರ್ ಅಥವಾ ಆ ಕಂಪನಿ ಈ ಸಣ್ಣ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದೆ. ಜೊತೆಗೆ ಮೊನ್ನೆ ಈ ಕಂಪನಿಯ ರಿಸಲ್ಟ್ ಬಂದಿದೆ. ರಿಸಲ್ಟ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗಾಗಿ ಸ್ಟಾಕ್ ಅಲ್ಲಿ ನಿನ್ನೆ ಹಾಗೂ ಇವತ್ತು ಎರಡು ದಿನ ಕೂಡ ಅಪ್ಪರ್ ಸರ್ಕ್ಯೂಟ್ ಕಂಡು ಬಂದಿದೆ. ಸೊ ಇದರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಆ ಇನ್ವೆಸ್ಟರ್ ಯಾರು, ಅವರ ಕಂಪನಿ ಯಾವುದು ಅಂತಂದ್ರೆ ಅದು ಮುಖೇಶ್ ಅಂಬಾನಿ ಅವರು, ರಿಲಯನ್ಸ್ ಇಂಡಸ್ಟ್ರೀಸ್. ಮುಖೇಶ್ ಅಂಬಾನಿ ಅವರು ಅಥವಾ ಇವರ ರಿಲಯನ್ಸ್ ಇಂಡಸ್ಟ್ರೀಸ್ ಈ ಕಂಪನಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದೆ. ಈ ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ನಾವು ಪ್ರಮೋಟರ್ ಹೋಲ್ಡಿಂಗ್ ಕ್ಲಿಕ್ ಮಾಡಿದ್ರೆ ನೋಡಬಹುದು, ರಿಲಯನ್ಸ್ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ಲಿಮಿಟೆಡ್ ಐವತ್ತೊಂದು ಪರ್ಸೆಂಟ್ ಸ್ಟೇಕ್ ಅನ್ನ ಇಟ್ಕೊಂಡಿದೆ. ಅಂದ್ರೆ ಮೆಜಾರಿಟಿ ಸ್ಟೇಕ್ಸ್ ಇವರ ಹತ್ರನೇ ಇದೆ ಈ ಕಂಪನಿಯದು. ಜೂನ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬೈ ಮಾಡಿರುವಂತದ್ದು ನೀವು ಇಲ್ಲಿ ನೋಡಬಹುದು. ಹಾಗಾದ್ರೆ ಕಂಪನಿ ಯಾವುದು ಅದನ್ನ ನಾವು ನೋಡೋದಾದ್ರೆ ಲೋಟಸ್ ಚಾಕೊಲೇಟ್ ಕಂಪನಿ ಲಿಮಿಟೆಡ್. ನೋಡಬಹುದು, ಫೈವ್ ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಿನ್ನೆ ಕೂಡ ಫೈವ್ ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲೇ ಇತ್ತು, ಇವತ್ತು ಕೂಡ ಸರ್ಕ್ಯೂಟ್ ಅಲ್ಲೇ ಮೂವ್ ಆಗಿದೆ. ನೋಡೋದು ಮಾರ್ಕೆಟ್ ಕ್ಯಾಪ್ ಅನ್ನು ಒಂಬೈನೂರ ತೊಂಬತ್ತೊಂದು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸೊ ಇದೇ ಕಾರಣಕ್ಕೆ ಈ ಸ್ಟಾಕ್ ಗಳು ರಿಸ್ಕಿ ಅಂತ ಅನ್ಸೋದು. ಯಾಕೆಂತಂದ್ರೆ ಅಂಬಾನಿಯವರು ಇನ್ವೆಸ್ಟ್ ಮಾಡಿದ್ದಾರೆ ಅಂತ ನಾವ್ ಇನ್ವೆಸ್ಟ್ ಮಾಡಿದ್ರೆ ನಾವು ಲಾಸ್ ಮಾಡ್ಕೊಳ್ಬಹುದು ಅಂತಹ ಚಾನ್ಸಸ್ ಕೂಡ ಇರುತ್ತೆ. ಯಾಕಂದ್ರೆ ಅಂಬಾನಿಯವರಿಗೆ ಇನ್ ಕೇಸ್ ನೂರ್ ಕೋಟಿ ಲಾಸ್ ಆದ್ರೂ ಅವ್ರಿಗೇನು ಇಂಪ್ಯಾಕ್ಟ್ ಆಗೋದಿಲ್ಲ. ಆದ್ರೆ ನಮ್ಗೆ ಹತ್ತು ಸಾವಿರ ಲಾಸ್ ಆದ್ರೂ ಕೂಡ ಕೆಲವು ಸಲ ಇಂಪ್ಯಾಕ್ಟ್ ಆಗುತ್ತೆ. ಹಾಗಾಗಿ ನಾವು ನಮ್ಮ ರಿಸ್ಕ್ ಅಪೆಟೈಟ್ ಗೆ ತಕ್ಕಂತೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನ ತಗೊಳ್ಬೇಕು. ಹಾಗಾದ್ರೆ ಕಂಪನಿಯ ರಿಸಲ್ಟ್ ಹೇಗಿದೆ? ನಾನು ಮನಿ ಕಂಟ್ರೋಲ್ ಕವರ್ ಮಾಡಿರುವಂತಹ ರಿಸಲ್ಟ್ಸ್ ಅನ್ನೇ ಕವರ್ ಮಾಡ್ತಾ ಇದ್ದೀನಿ, ಬಿ ಎಸ್ ಸಿ ಸೈಟ್ಗೆ ಹೋಗ್ತಾ ಇಲ್ಲ. ಆಕ್ಚುಲಿ ಈ ಆರ್ಟಿಕಲ್ ಇವತ್ತು ಪಬ್ಲಿಷ್ ಆಗಿದೆ. ಆಕ್ಚುಲಿ ರಿಸಲ್ಟ್ ಬಂದು ಮೊನ್ನೆನೆ ಪಬ್ಲಿಷ್ ಆಗಿರುವಂತದ್ದು, ಹದಿನೇಳನೇ ತಾರೀಕು ರಿಸಲ್ಟ್ ಬಂದಿದೆ. ಸೊ ನನಗೆ ಇದು ಕಣ್ಣಿಗೆ ಬಿದ್ದಿದ್ದು ಇವತ್ತು. ಸೊ ನೋಡಬಹುದು, ಜುಲೈ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇವತ್ತು ಈ ಆರ್ಟಿಕಲ್ ಮೂಲಕ ನನಗೆ ಕಣ್ಣಿಗೆ ಬಿತ್ತು. ಸೊ ಹಾಗಾಗಿ ಕವರ್ ಮಾಡ್ತಾ ಇದ್ದೀನಿ. ಕಂಪನಿಯ ರಿಸಲ್ಟ್ ಅನ್ನ ನೋಡೋದಾದ್ರೆ ಇಲ್ಲಿ ನೋಡಬಹುದು, ಜೂನ್ ಎರಡ್ ಸಾವಿರದ ಇಪ್ಪತ್ತ್ ಮೂರು, ಮಾರ್ಚ್ ಇಪ್ಪತ್ನಾಲ್ಕು, ಜೂನ್ ಇಪ್ಪತ್ನಾಲ್ಕು. ಟೋಟಲ್ ಇನ್ಕಮ್ ಫ್ರಮ್ ಆಪರೇಷನ್ಸ್ ನೋಡಬಹುದು. ಹಿಂದಿನ ವರ್ಷ ಬರೀ ಇಪ್ಪತ್ನಾಲ್ಕು ಕೋಟಿ ಅಥವಾ ರೌಂಡ್ ಫಿಗರ್ ಇಪ್ಪತ್ತೈದು ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಐವತ್ಮೂರು ಕೋಟಿ ಇತ್ತು. ಈಗ ನೂರ ಇಪ್ಪತ್ನಾಲ್ಕು ಕೋಟಿಗೆ ಹೋಗಿದೆ ಕಂಪನಿಯ ರೆವಿನ್ಯೂ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ನಂತರ ವೇರಿಯಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಎಕ್ಸ್ಪೆನ್ಸಸ್ ನೆಲ್ಲ ಕಳೆದ್ಮೇಲೆ ಪಿ ಬಿ ಟಿ ಎಷ್ಟಿದೆ ನೋಡ್ಬೋದು ಇಲ್ಲಿ, profit or loss before tax. ಹಿಂದಿನ ವರ್ಷ ಒಂಬತ್ತು ಲಕ್ಷ ಲಾಸ್ ಅಲ್ಲಿತ್ತು ಕಂಪನಿ ಜೂನ್ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ. ಹಿಂದಿನ ಕ್ವಾರ್ಟರ್ಲಿ ಅಂದ್ರೆ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕ್ವಾರ್ಟರ್ ಅಲ್ಲಿ ಎಂಬತ್ತೊಂಬತ್ತು ಲಕ್ಷ ಪ್ರಾಫಿಟ್ ಅನ್ನ ಮಾಡಿತ್ತು. ಈಗ ಹನ್ನೊಂದು ಕೋಟಿ ಪ್ರಾಫಿಟ್ ಅನ್ನ ಮಾಡಿದೆ. ಸೊ ಭರ್ಜರಿ ಪರ್ಫಾರ್ಮೆನ್ಸ್ ಅಲ್ಲ ಪಿ ಬಿ ಟಿ ನಲ್ಲಿ ಇದು. ನಂತರ ಟ್ಯಾಕ್ಸ್ ಬರುತ್ತೆ. ಸೊ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ್ಮೇಲೆ profit or loss after tax ನೀವು ಇಲ್ಲಿ ನೋಡಬಹುದು, ಅಥವಾ ಇಲ್ಲಿ ಕೂಡ ನೋಡಬಹುದು net profit for the period. So ಹಿಂದಿನ ವರ್ಷ ಹದಿನೆಂಟು ಲಕ್ಷ ಲಾಸ್ ಇತ್ತು, ಹಿಂದಿನ ಕ್ವಾರ್ಟರ್ಲಿ ಎಂಬತ್ತು ಲಕ್ಷ ಪ್ರಾಫಿಟ್ ಇತ್ತು. ಈಗ ಹತ್ತು ಪಾಯಿಂಟ್ ಸೊನ್ನೆ ಒಂಬತ್ತು ಅಂದ್ರೆ ಹತ್ತು ಕೋಟಿ ಒಂಬತ್ತು ಲಕ್ಷ ಪ್ರಾಫಿಟ್ ಆಗಿದೆ ಕಂಪನಿಗೆ ಈ ಕ್ವಾರ್ಟರ್ ಅಲ್ಲಿ. ಸೊ ಭರ್ಜರಿ ಪರ್ಫಾರ್ಮೆನ್ಸ್ ನಾವು ಇಲ್ಲೇ ಹೆಡ್ಲೈನ್ ಅಲ್ಲೇ ನೋಡಿದ್ವಿ. ಕಂಪನಿಯ ಸೇಲ್ಸ್ ನಾನ್ನೂರ ಎರಡು ಪರ್ಸೆಂಟ್ ಅಪ್ ಆಗಿದೆ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ. ನಾವು ಪ್ರಾಫಿಟ್ ಅನ್ನ ಕಂಪೇರ್ ಮಾಡಿದ್ರೆ ಇನ್ನೂ ಜಾಸ್ತಿ ಪ್ರಮಾಣದ ಅಪ್ ಆಗಿದೆ. ಸೊ ಅದನ್ನು ಕೂಡ ನೋಡೋಣ ನಾವು ಕಂಪನಿಯಲ್ಲಿ. ನಾನು ಇನ್ನೊಂದು ಆರ್ಟಿಕಲ್ ನೋಡಬಹುದು. Ambani owned multi bagger stock surges ten percent in two days following a four thousand six hundred percent year on year Q one PAT increase. Year on year compare ಮಾಡಿದ್ರೆ ಪ್ರಾಫಿಟ್ ಅನ್ನ ನಾಲ್ಕು ಸಾವಿರದ ಆರ್ನೂರು ಪರ್ಸೆಂಟ್ ಅಪ್ ಆಗಿದೆ. ಹಾಗೆ ನೋಡಬಹುದು, ಈ ಆರ್ಟಿಕಲ್ ಕೂಡ ಇವತ್ತು ಅಪ್ಡೇಟ್ ಆಗಿರುವಂತದ್ದು. ನಾಲ್ಕು ಸಾವಿರದ ಆರ್ನೂರು ಪರ್ಸೆಂಟ್ ಅಪ್ ಆಗಿರೋದ್ರಿಂದ ಸ್ಟಾಕ್ ಅಲ್ಲಿ ಕೂಡ ಭರ್ಜರಿ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ಇನ್ ಕೇಸ್ ನಾವು ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಟೂ ತರ್ಟಿ ಪರ್ಸೆಂಟ್ ಮೂವ್ ಆಗಿದೆ ಸ್ಟಾಕ್. ಅಂಬಾನಿ ಅವರು ತಗೊಂಡ್ಮೇಲೆ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನಿಲ್ಲ, ನಾರ್ಮಲ್ ಆಗಿ ಟ್ರೇಡ್ ಆಗಿತ್ತು ನೋಡ್ಬೋದು. ಸೊ ಯಾವಾಗ ಮಾರ್ಚ್ ಅಲ್ಲಿ ಸ್ವಲ್ಪ ಪ್ರಾಫಿಟ್ ಆಯ್ತು, ಅಲ್ಲಿ ಒಂದಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ನಂತರ ಮತ್ತೆ ಕನ್ಸಾಲಿಡೇಟ್ ಆಯ್ತು ಅಥವಾ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂತು. ನೀವು ಇಲ್ಲಿ ನೋಡ್ಬೋದು. ಇನ್ನು ಐಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಇಪ್ಪತ್ತೆರಡು ಪರ್ಸೆಂಟ್ ಸ್ವಲ್ಪ ದಿನಗಳಲ್ಲಿ. ನಂತರ ಜೂನ್ ನಾಲ್ಕರ ನಂತರ, ಎಸ್ಪೆಷಲಿ ಮಾರ್ಕೆಟ್ ಕ್ರಾಶ್ ನ ನಂತರ, ಅಂದ್ರೆ ಎಲೆಕ್ಷನ್ ರಿಸಲ್ಟ್ ದಿನ ಕ್ರಾಶ್ ಆಯ್ತಲ್ಲ, ಅಲ್ಲಿಂದ ಇಲ್ಲಿವರೆಗೂ one twenty one percent up ಆಗಿದೆ ಸ್ಟಾಕ್. ಜಸ್ಟ್ ಒಂದೂವರೆ ತಿಂಗಳಲ್ಲಿ one twenty one percent up ಆಗಿದೆ. ಅದ್ರ ಮಧ್ಯೆ ಡೌನ್ ಕೂಡ ಆಗಿದೆ ನೋಡಬಹುದು ಇಲ್ಲಿ ಒಂಬತ್ತು percent. So most of the time circuit ಅಲ್ಲಿ ಮೂವ್ ಆಗಿರುತ್ತೆ ಸ್ಟಾಕ್. ನಂತರ ನಾವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫೈವ್ ಇಯರ್ಸ್ ಅಲ್ಲಿ ಫೈವ್ ತೌಸಂಡ್ ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಜೊತೆಗೆ ನೋಡಬಹುದು, ಆಗಾಗ ಭರ್ಜರಿ ರ್ಯಾಲಿ ಕೂಡ ಬರುತ್ತೆ, ಅಷ್ಟೇ ಒಳ್ಳೆ ಪ್ರಾಫಿಟ್ ಬುಕಿಂಗ್ ಕೂಡ ಬರುತ್ತೆ. More than sixty percent down ಆಗಿದೆ ಸ್ಟಾಕ್ ನೋಡಬಹುದು ಮೇ ಟ್ವೆಂಟಿ ಟ್ವೆಂಟಿ ತ್ರೀ ನಲ್ಲಿ. ಸೊ ನಂತರ ಆಲ್ಮೋಸ್ಟ್ ಟ್ವೆಂಟಿ ಟ್ವೆಂಟಿ ಫೋರ್ ಮೇವರೆಗೂ ಕೂಡ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗಿದೆ, ಅಂದ್ರೆ ಡೌನ್ ಅಲ್ಲೇ ಟ್ರೇಡ್ ಆಗಿದೆ ಈ ಹೈಯಿಂದ. ನಂತರ ಈಗಿನ ಒಳ್ಳೆ ರ್ಯಾಲಿ ಅದನ್ನ ಬ್ರೇಕ್ಔಟ್ ಮಾಡಿ ಮೇಲೆ ತಗೊಂಡೋಗಿರೋದು. ಮತ್ತೆ ಈ ರೀತಿ ಕರೆಕ್ಷನ್ ಬಂದರೂ ಬರ್ಬೋದು. ಸೊ ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ತುಂಬಾ ಜನ ಏನ್ ಮಾಡ್ತಾರೆ, ಅಂಬಾನಿ ಅವರು ಇನ್ವೆಸ್ಟ್ ಮಾಡಿದಾರಾ, ರಿಸಲ್ಟ್ ಚೆನ್ನಾಗಿ ಬಂತ, ನೆಕ್ಸ್ಟ್ ಡೇ ಜಂಪ್ ಇನ್. ನಂತರ ಈ ರೀತಿ ಕರೆಕ್ಷನ್ ಆಯ್ತಾ, ಮತ್ತೆ ಲಾಸ್ ಅಲ್ಲಿ ಎಕ್ಸಿಟ್. ಇದೆಲ್ಲ ಮಾಡ್ಬೇಕಾಗಿರೋದು ನಾವು. ನಾವು ಮಾರ್ಕೆಟ್ ಅಲ್ಲಿ ಸರ್ವೈವ್ ಆಗ್ಬೇಕು, ಮಾರ್ಕೆಟ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸ್ಬೇಕು ಅಂದ್ರೆ ಖಂಡಿತ ನಾವು ಕಂಪನಿಯನ್ನ ಸ್ಟಡಿ ಮಾಡ್ಬೇಕು ಎಂಟ್ರಿ ಆಗೋದಕ್ಕೆ ಮುಂಚೆ. ಸೊ ಎಂಟ್ರಿ ಆಗಿ ಅಲ್ಲಿರುವಂತಹ ಅಡ್ವಾಂಟೇಜಸ್ ಡಿಸ್ಅಡ್ವಾಂಟೇಜಸ್ ಎಲ್ಲ ತಿಳ್ಕೊಂಡು ನಂತರ ಎಂಟ್ರಿ ಆಗ್ಬೇಕು. ತುಂಬಾ ಜನ ಏನ್ ಮಾಡ್ತಾರೆ, ರಿಟೇಲ್ ಇನ್ವೆಸ್ಟರ್ಸ್ ಮಾಡುವಂತ ದೊಡ್ಡ ತಪ್ಪಿದೆ, ಫಸ್ಟ್ ಎಂಟರ್ ಆಗ್ತಾರೆ, ಆಮೇಲೆ ಆ ಕಂಪನಿ ಬಗ್ಗೆ ಸ್ಟಡಿ ಮಾಡಕ್ಕೆ ನೋಡ್ತಾರೆ. ಇದು ಬಾವಿಗೆ ಬಿದ್ದು ಈಜ್ ಕಲಿಯಕ್ ಪ್ರಯತ್ನ ಪಟ್ಟಂಗೆ. ಫಸ್ಟ್ ನಾವು ಅದಕ್ಕೆ ಟ್ರೈನ್ ಆಗ್ಬೇಕು ಈಜ್ ಕಲಿಯೋದಕ್ಕೆ. ಅದನ್ನ ಸಣ್ಣ ಕೆರೆಯಲ್ಲೋ ಕಟ್ಟೆಯಲ್ಲೋ ಅಥವಾ ಸ್ವಿಮ್ಮಿಂಗ್ ಪೂಲ್ ಅಲ್ಲೋ ಕಲ್ತ್ಕೊಂಡು ಆಮೇಲೆ ಬಾವಿಗೆ ಬಿದ್ರೆ ಓಕೆ, ಬದುಕ್ ಬರ್ಬೋದು. ಅದನ್ನ ಬಿಟ್ಟು ಬಾವಿಗೆ ಬಿದ್ದು ಈಜ್ ಕಲಿಯಕ್ ಹೋದ್ರೆ ಈ ರೀತಿ ಮಾಡೋದ್ರಿಂದ ಜೀವಕ್ಕೆ ಅಪಾಯ ಇರುತ್ತೆ. ಸೊ ಅದೇ ರೀತಿ ಮಾರ್ಕೆಟ್ ಅಲ್ಲೂ ಕೂಡ ನಾವು ಸ್ಟಾಕ್ ಎಂಟ್ರಿ ಆಗೋದಕ್ಕೆ ಮುಂಚೆ ಆ ಕಂಪನಿ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಬೇಕು. ಆ ಕಂಪನಿಯಲ್ಲಿರುವಂತಹ ರಿಸ್ಕ್ ಏನು, ರಿವಾರ್ಡ್ ಏನು, ಈ ಕಂಪನಿಯ ಬಿಸ್ನೆಸ್ ಹೇಗಿದೆ, ಎಂಟರ್ ಆದ್ರೆ ನನಗೆ ಒಳ್ಳೆ ಲಾಭವನ್ನ ಕೊಡ್ಬೋದಾ, ಇದೆಲ್ಲವನ್ನು ಕೂಡ ಅರ್ಥ ಮಾಡ್ಕೊಂಡು ನಾವು ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಂಡ್ರೆ ಖಂಡಿತ ಅಂತ ಸಮಯದಲ್ಲಿ ಲಾಸ್ ಆಗುವಂತ chances zero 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 point one percent ಅಷ್ಟೇ. ಅದೇನು ಮಾಡದೆ ನಾವು ಈ ರೀತಿಯ ನ್ಯೂಸ್ ಅನ್ನ ನೋಡಿ ನಾಲ್ಕು ಸಾವಿರದ ಆರ್ನೂರು ಪರ್ಸೆಂಟ್ ಅಪ್ ಆಗಿದೆ, ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗ್ತಿದೆ ಅನ್ನೋದನ್ನ ನೋಡಿ ಇನ್ವೆಸ್ಟ್ ಮಾಡಿದ್ರೆ ಈ ರೀತಿ ಕರೆಕ್ಷನ್ ಆದಾಗ ಖಂಡಿತ ಹೋಲ್ಡ್ ಮಾಡೋ ಧೈರ್ಯ ಆಗ್ಲಿ ಪೇಷನ್ಸ್ ಆಗ್ಲಿ ಯಾರಿಗೂ ಇರೋದಿಲ್ಲ. ಅವರಿಗೆ ಲಾಸ್ ಕಟ್ಟಿಟ್ಟ ಬುತ್ತಿ ಇದ್ದಾಗೆ. ಹಾಗೆ ಕಂಪನಿ ಬಗ್ಗೆ ಸ್ಟಡಿ ಮಾಡಿ ಡಿಸೈಡ್ ಮಾಡಿ. ಈಗಲೂ ಕೂಡ ಒಳ್ಳೆ ರ್ಯಾಲಿ ಬಂದಿದೆ, ಗೊತ್ತಿಲ್ಲ ನೆಕ್ಸ್ಟ್ ಕರೆಕ್ಷನ್ ಬರ್ಬೋದು ಅಥವಾ ಬರ್ದೇನೋ ಇರ್ಬೋದು. ಇದು ಮಾರ್ಕೆಟ್ ಯಾವತ್ತು ನಾವು ಅಂದ್ಕೊಂಡಂಗೆ ನಡೆಯೋದಿಲ್ಲ. ಹಾಗಾಗಿ ಎಲ್ಲನೂ ಕೂಡ ಚಾನ್ಸಸ್ ಅಷ್ಟೇ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚೆನ್ನಾಗಿದೆ. ಅಂದ್ರೆ ನೈನ್ಟೀನ್ ನೈನ್ಟಿ ಸೆವೆನ್ ಇಂದ ಇರುವಂತಹ ಕಂಪನಿ ಇಲ್ಲಿವರೆಗೂ ಎಸ್ಪೆಷಲಿ ಟ್ವೆಂಟಿ ಟ್ವೆಂಟಿ ನಂತರ ಈ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ನೋಡಬಹುದು. ನಂತರ ಈ ಕಂಪನಿ ಬಗ್ಗೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಏನ್ ಹೇಳುತ್ತೆ ನೋಡೋದಾದ್ರೆ ನೋಡಬಹುದು, ಎರಡ್ ಸಾವಿರದ ಹದಿಮೂರರಿಂದ ಡೇಟಾ. ಓಕೆ, ಡೀಸೆಂಟ್ ಪರ್ಫಾರ್ಮೆನ್ಸ್ ಇದೆ, ಬಟ್ ಗ್ರೋತ್ ಇರಲಿಲ್ಲ. So up to twenty twenty one ವರೆಗೂ ಕೂಡ ಅಂತ ಒಳ್ಳೆ ಗ್ರೋತ್ ಏನಿರಲಿಲ್ಲ ನೋಡಬಹುದು. ಟ್ವೆಂಟಿ ಟೂ ನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು, ಮತ್ತೆ twenty three down performance. So ನಂತರ ಟ್ವೆಂಟಿ ಫೋರ್ ಒಳ್ಳೆ ಪರ್ಫಾರ್ಮೆನ್ಸ್. ಸೊ ಹಾಗೆ ಈಗಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ, ಹಾಗಾಗಿ ಇಂಪ್ರೂವ್ ಆಗಿದೆ ಪರ್ಫಾರ್ಮೆನ್ಸ್. ನಂತರ ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲಿ ಕಂಪನಿ ಪ್ರಾಫಿಟಬಲ್ ಇತ್ತು, ಮಧ್ಯೆ ಎಲ್ಲೋ ಒಂದ್ ಕಡೆ ಎರಡ್ ಕಡೆ ಮಾತ್ರ ಲಾಸ್ ಅಲ್ಲಿ ಇದೆ, ಪ್ರಾಫಿಟ್ ಅಲ್ಲೇ ಇತ್ತು. ಬಟ್ ಈಗ ಟಿ ಟಿ ಎಂ ಅಲ್ಲಿ ನೋಡಬಹುದು, ಒಂದೇ ಕ್ವಾರ್ಟರ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಈ ಕ್ವಾರ್ಟರ್ ನ ಹತ್ತು ಕೋಟಿ ಪ್ರಾಫಿಟ್ ಜೀರೋ ಇದ್ದಿದ್ದನ್ನ ಹತ್ತು ಕೋಟಿಗೆ ತಂದು ನಿಲ್ಲಿಸಿದೆ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡೋದಾದ್ರೆ promoter holding seventy two percent, ಅದರಲ್ಲಿ ಐವತ್ತೊಂದು ಪರ್ಸೆಂಟ್ ರಿಲಯನ್ಸ್ ಇಂಡಸ್ಟ್ರೀಸ್ ಹತ್ರ ಇದೆ. F I S zero point zero one percent ಅಂದ್ರೆ ಲೆಕ್ಕಕ್ಕೆ ಇಲ್ಲ ಅಂತ ಹೇಳ್ಬೋದು. ಡಿ ಎಸ್ ಕೂಡ ಅಷ್ಟೇ, ಗವರ್ನಮೆಂಟ್ ಕೂಡ ಅಷ್ಟೇ. Public holding around twenty eight percent ಇದೆ. ಹಾಗೆ ಕಂಪನಿ ಬಿಸ್ನೆಸ್ ಬಗ್ಗೆ ನೋಡೋದಾದ್ರೆ ಮೊದಲಿಗೆ ಹೆಸರಲ್ಲೇ ಇದೆ ಲೋಟಸ್ ಚಾಕೊಲೇಟ್ ಕಂಪನಿ ಅಂತ. ಚಾಕೊಲೇಟ್ ಬಿಸ್ನೆಸ್ ಅನ್ನ ಮಾಡುವಂತ ಕಂಪನಿ. ಕಂಪನಿಯ ವೆಬ್ಸೈಟ್ಗೆ ಬಂದ್ರು ಕೂಡ ಅಲ್ಲೂ ಕೂಡ ಹೋಮ್ ಪೇಜ್ ಅಲ್ಲೇ ನಮ್ಗೆ ಅದನ್ನೇ ನೋಡ್ಲಿಕ್ಕೆ ಸಿಗುತ್ತೆ. ಸೊ ನೋಡಬಹುದು, milk chocolate, Chuckles, smile, on and on, ಹಾಗೆ super car, Kajus, Milky Punch, Tango. So ಈ ಪ್ರಾಡಕ್ಟ್ ಅಲ್ಲಿ ಕೆಲಸ ಮಾಡುತ್ತೆ. ನಂತರ ಗಿಫ್ಟಿಂಗ್ ಸೆಗ್ಮೆಂಟ್ ಅಲ್ಲಿ ಏನಿದೆ ಅಂತ ನೋಡೋದಾದ್ರೆ ಮೇ ಬಿ ಇದೇ ಚಾಕೊಲೇಟ್ಸ್ ಅನ್ನ ಗಿಫ್ಟ್ ಪ್ಯಾಕ್ ಆಗಿ ಕೊಡುತ್ತೆ ಕಂಪನಿ. ಈ ಎಲ್ಲ ಅಕೇಶನ್ ಗಳಿಗೆ ಬೇಕಿದ್ರೆ ತಗೊಳ್ಬಹುದು. ನೋಡಬಹುದು, birthdays, wedding invitation, wedding anniversary, new born baby announcement, Valentine's Day, Ganesh Chaturthi, Diwali, Christmas ಇವೆಲ್ಲದೂ ಕೂಡ. ನಂತರ ಇಂಡಸ್ಟ್ರಿಯಲ್ ಪ್ರಾಡಕ್ಟ್ಸ್ ಗೆ ಬಂದ್ರೆ ಲೋಟಸ್ ಕೋಕೋ, ಮಾಸ್ ನ್ಯಾಚುರಲ್ ಮತ್ತೆ ಅಲ್ಕಲೈಸ್ಡ್ ಇವೆಲ್ಲನೂ ಕೂಡ ಪ್ರೊವೈಡ್ ಮಾಡುತ್ತೆ ಇಂಡಸ್ಟ್ರೀಸ್ಗೆ. ಇಲ್ಲೂ ಕೂಡ ನೋಡಬಹುದು, ಸಾಕಷ್ಟು ಪ್ರಾಡಕ್ಟ್ಸ್ ಇದೆ, ಎಸ್ಪೆಷಲಿ ಇಂಡಸ್ಟ್ರೀಸ್ಗೆ ಸಂಬಂಧಪಟ್ಟಂತ ಪ್ರಾಡಕ್ಟ್. ಈ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು, ಬಟ್ ರಿಸ್ಕ್ ರಿವಾರ್ಡ್ ಅರ್ಥ ಮಾಡ್ಕೊಂಡು ಮುಂದುವರಿರಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗಬೇಡಿ. ಹಾಗೆ ಕಂಪನಿಯ ಬಿಸ್ನೆಸ್ ಬಗ್ಗೆ ನೋಡಿದ್ದಾಯ್ತು. ನಾವು ಬ್ಯಾಲೆನ್ಸ್ ಶೀಟ್ ಏನ್ ಹೇಳುತ್ತೆ ಅಂತ ನೋಡೋದಾದ್ರೆ ರಿಸರ್ವ್ಸ್ ಅಂಡ್ ಸರ್ಪ್ಲಸ್ ಇಪ್ಪತ್ತ್ ಮೂರಿಂದ ಇಪ್ಪತ್ನಾಲ್ಕು ಕೋಟಿ ಇದೆ. ಮುಂಚೆ ಎಲ್ಲ ನೆಗೆಟಿವ್ ಇತ್ತು ನೋಡಬಹುದು, ಈಗ ಪಾಸಿಟಿವ್ ಬಂದಿದೆ ಟ್ವೆಂಟಿ ಫೋರ್ ಅಲ್ಲಿ. ನಂತರ ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿ ಸಾಲ ಎಲ್ಲ ಮುಂಚೆ ಇತ್ತು, ಅದನ್ನ ಈಗ ನಿಲ್ ಮಾಡಿದ್ದಾರೆ. ಶಾರ್ಟ್ ಟರ್ಮ್ ಅಲ್ಲಿ ನಲವತ್ತೇಳು ಲಕ್ಷ ಸಾಲ ಇದೆ. ಇದೇನು ಅಷ್ಟು ದೊಡ್ಡ ಮ್ಯಾಟರ್ ಆಗೋದಿಲ್ಲ ಕಂಪನಿಗೆ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿಲೆಂಟ್ಸ್ಗೆ ಬಂದ್ರೆ ನಾಲ್ಕು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ಸೊ ಬ್ಯಾಲೆನ್ಸ್ ಶೀಟ್ ಚೆನ್ನಾಗಿದೆ, ಸಣ್ಣ ಕಂಪನಿ. ಜೊತೆಗೆ ನಾವು ಈಗಾಗಲೇ ಮಾರ್ಕೆಟ್ ಕ್ಯಾಪ್ ಅನ್ನ ನೋಡಿದ್ವಿ, ಜಸ್ಟ್ ಒಂಬೈನೂರ ತೊಂಬತ್ತೊಂದು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಮೈಕ್ರೋ ಕ್ಯಾಪ್ ಅಂತಾನೆ ಬೇಕಿದ್ರೆ ಹೇಳ್ಬೋದು, ಯಾಕಂದ್ರೆ ಒಂದು ಸಾವಿರ ಕೋಟಿ ಕೂಡ ಇಲ್ಲ ಮಾರ್ಕೆಟ್ ಕ್ಯಾಪ್. ಇನ್ ಕೇಸ್ ಇದೇ ರೀತಿ ರ್ಯಾಲಿ ಕಂಟಿನ್ಯೂ ಆದ್ರೆ ಮೇ ಬಿ ಒಂದ್ ಸಾವಿರ ಕೋಟಿಯನ್ನ ದಾಟುತ್ತೆ. ಸದ್ಯಕ್ಕಂತ below one thousand crores market cap ಇರುವಂತಹ ಕಂಪನಿ, ತುಂಬಾನೇ ರಿಸ್ಕಿ ಕಂಪನಿ. ರಿಸ್ಕ್ ರಿವಾರ್ಡ್ ಅರ್ಥ ಮಾಡ್ಕೊಂಡು ಮುಂದುವರಿರಿ. ಯಾವುದೇ ಕಾರಣಕ್ಕೂ ಅಂಬಾನಿ ಅವರು ಇನ್ವೆಸ್ಟ್ ಮಾಡಿದ್ದಾರೆ ಅಥವಾ ರಿಲಯನ್ಸ್ ಇಂಡಸ್ಟ್ರೀಸ್ ಇನ್ವೆಸ್ಟ್ ಮಾಡಿದೆ ಅಂತ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಡಿ. ಕಂಪನಿಯ ಬಿಸ್ನೆಸ್ ನೋಡಿದ ಮೇಲೆ ಸ್ವಲ್ಪ ರಿಸ್ಕ್ ತಗೊಳ್ಳೋಣ ಅಂತ ಏನಾದ್ರೂ ನಿಮ್ಗೆ ಅನ್ಸಿದ್ರೆ ಸ್ಟಡಿ ಮಾಡಿ ಡಿಸೈಡ್ ಮಾಡಬಹುದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಅದರಲ್ಲಿ ಏನ್ ತಪ್ಪಿಲ್ಲ. ಯಾಕಂದ್ರೆ ರಿಲಯನ್ಸ್ ಇಂಡಸ್ಟ್ರೀಸ್ ನ ಹೋಲ್ಡಿಂಗ್ ನೋಡ್ತಾ ಹೋದ್ರೆ ಮೋರ್ ದೆನ್ ಹಂಡ್ರೆಡ್ ಕಂಪನೀಸ್ ಸಿಗುತ್ತೆ. ನೀವು ಅವರ ಆನ್ಯುವಲ್ ರಿಪೋರ್ಟ್ ಅನ್ನ ತೆಗೆದು ನೋಡಿ ಬೇಕಿದ್ರೆ ಎಲ್ಲೆಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇರುತ್ತೆ. ಹಾಗಾಗಿ ಅವರು ಇನ್ವೆಸ್ಟ್ ಮಾಡಿದ ಕಡೆ ಎಲ್ಲ ನಾವಂತೂ ಇನ್ವೆಸ್ಟ್ ಮಾಡೋಕ್ಕಾಗೋದಿಲ್ಲ. ಬಟ್ ಇಂಟ್ರೆಸ್ಟಿಂಗ್ ಕಂಪನೀಸ್ ಅನ್ನ ಸ್ಟಡಿ ಮಾಡಿ ಡಿಸಿಷನ್ ತಗೊಂಡ್ರೆ ಅಲ್ಲೇನಾದ್ರೂ ಒಳ್ಳೆ ಪರ್ಫಾರ್ಮೆನ್ಸ್ ಅಥವಾ ಒಳ್ಳೆ ಪೊಟೆನ್ಷಿಯಲ್ ಇದ್ರೆ ನಮಗೂ ಕೂಡ ಲಾಭ ಆಗ್ಬೋದು. ಸ್ಟಡಿ ಮಾಡಿ ಡಿಸೈಡ್ ಮಾಡ್ಬೋದು ಅಥವಾ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡ್ಬೋದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.